ಗಿರಾಕಿ ಭಾಳ ಬರತ್ತಾರಲ್ವೇ? ಹಾಂ, ಲಸ್ಸಿ ಕೊಡ್ರಿ ಮಜ್ಜಿಗೆ ಕೊಡ್ರಿ ಅಂತೇಳಿ ಹಂಗ ಲೈನ್ ಹಚ್ಚಿರ್ಬೇಕ. ಲಸ್ಸಿ ಮಜ್ಜಿಗೆ ಕುಡಿಯಾಕಿಲ್ಲ ಮಂದಿ.
ಬರ್ತಾರ ತಡಿ, ಒಟ್ಟು ಬರಮಟ ಪುರ್ಸತ್ತಿಡಿ. ಹಾಂ, ಅವರು ಶಾಂತಿ ಪೇಟೆ ಮಾಡ್ಕೊಂಡು ಬರ್ಬೇಕಲ್ಲ, ಏಕದಮ್ ಹಂಗ ಬಂದ್ಬಿಡ್ಬೇಕನ ಅವ್ರು ಇಲ್ಲೇ.
ಬರ್ತಾರ ಬರ್ತಾರ ಹಿಂಗ ಬರ್ತಾರ ಬರ್ತಾರ ಅಂತೇಳಿ ಕುಂತ್ರ ಒಂದು ನೊಣಾನು ಬರಾಕ ಯೋಚನೆ ಮಾಡ್ತೈತಿ ಇಲ್ಲಿ ಅಂಗಡಿ ಕಡೆ ಬರಬೇಕೋ ಬ್ಯಾಡೋ ಬರಬೇಕೋ ಬ್ಯಾಡೋ ಅಂತೇಳಿ. ಮನುಷ್ಯರು ಯಾವಾಗ ಬರ್ಬೇಕಿಲ್ಲ ಲಸ್ಸಿ ಕುಡಿಯಾಕ ಮಜ್ಜಿಗೆ ಕುಡಿಯಾಕ? ಅಲ್ಲ, ಎಷ್ಟು ಚಂದ ಹೇಳ್ತಿದ್ಯಲ್ಲ, ರೊಕ್ಕ ಒಳಗೆ ಮಾಡಾಕತ್ತಿ ರೊಕ್ಕ ಒಳಗೆ ಮಾಡಾಕತ್ತಿ ಅಂತೇಳಿ. ಇಲ್ಲಿ ಗಿರಾಕಿನ ಇರುದಿಲ್ಲ, ಎಲ್ಲಿದ್ರ ರೊಕ್ಕ ಒಳಗೆ ಮಾಡಲಿ ಹೇಳ.
ಬರ್ತಾರ ಬರ್ತಾರ, ಹಂಗ್ಯಾಕೆ ಮಾಡಾಕತ್ತಿದ್ದೆ ಒಂದ್ ಸ್ವಲ್ಪ? ಹಾಂ, ಸ್ವಲ್ಪ ಬಿಸಿಲು ಬೀಳಿ ಬರ್ತಾರ ನೋಡು, ಆಮೇಲೆ ಹೆಂಗೆ ಬರ್ತಾರ ಗಿರಾಕಿ. ಹಾಂ,
ಬರ್ತಾರ ಬರ್ತಾರ ನೋಡುನ್ ಯಾರು ಬರ್ತಾರ ಅಂತೇಳಿ. ಹಾಂ, ಬರಬೇಡ ನೀ ಬರಬೇಡ ಅಂದ್ರೆ ನೀ ಬಂದು ಕುಂತಿ ಇಲ್ಲಿ ಗಿರಾಕಿ ಬರ್ತಾರ ಇಲ್ಲಿ?
ನಾನಿವತ್ತು ನೋಡ್ಬೇಕಂತ ಕುಂತೇನೆ ನಾನು. ಗಲ್ಲೆ ಇಲ್ಲ ಗಲ್ಲೆ ಇಲ್ಲ ಗಲ್ಲೆ ಕಡಿಮೆ ಆಗದ ಅನ್ನೋದಕ್ಕ ನಾನು ಮುಂಜಾನೆ ಎದ್ದು ಬಂದು ಕುಂತೇನೆ ಇಲ್ಲಿ ಅಂಗಡಿಯಾಗ ಇವತ್ತು.
ಹೌದು ಹೌದು, ನೋಡಿ ಎಟ್ಟು ಗಲ್ಲಿ ಆಕೇತ್ ನೋಡಿ, ನೀನು ಗೊತ್ತಾಕೇತಿ.
ನೋಡ್ತೀನಿ ಇವತ್ತು, ಅದಕ್ಕಂತಾನೆ ಬಂದು ಕುಂತೇನೆ, ನೀನು ನೋಡ್ಬೇಕಂತಾನೆ ಬಂದು ಕುಂತೇನೆ ನಾನಿವತ್ತು.
ಹ್ಞೂ, ಕುಂದ್ರ ಬಿಸಲಾಗ ಎಷ್ಟೊತ್ತು ಕುಂದಿರ್ತಿ ನಾನು ನೋಡ್ತೇನಲ್ಲ.
ಹಾಂ, ನಾನು ಸಂಜೆ ಮಟ್ಟ ಕುಂದ್ರಬೇಕಂತಾನೆ ಬಂದೇನಿ ಇವತ್ತ.
ಹಾಂ, ಕುಂದ್ರ ಕುಂದ್ರ ನೀ.
ಹಾಂ, ನೋಡ್ಬೇಕು ನೀನು ಆಟ ಏನೇನು ಮಾಡ್ತಿ ಇಲ್ಲಿ ಅಂತ ಹೇಳಿ. ದಿನಾ ರೊಕ್ಕ ಇಲ್ಲ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಅಂತ ಬರೀ ಕೇಳಿ ಕೇಳಿ ಸಾಕಾಗೈತೆ ನನಗೂ. ಅದಕ್ಕೆ ಬಂದೇನೆ ನಾನು. ನೀನು ನೋಡಾಪಿ ತನಕನ
ಹ್ಞೂ,
ಬರ್ತಾರ. ಈಗ ಇನ್ನೊಂದು ಸ್ವಲ್ಪ ಮಾರ್ಕೆಟ್ ಇದಾಗಲಿ.
ನೋಡು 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 ಯಾರು ಬರ್ತಾರ ನೋಡು.
ಹಾಂ
ಇಡಿಲ್ಲ ವಾಟಿಗೆ ಬರಬ್ಬರಿ ಇಲ್ಲಿ ಇಡಿಲ್ಲ ಹಾರಿ ಹೊಕ್ಕಾವು ಮತ್ತೆ.
ಹಾಂ, ಇಲ್ಲಿ ಇಡು. ಹಾಂ,
ತಡಿಪ್ಪ ಮಜ್ಜಿಗೆ ಕುಡಿಯನ್.
ಬೇಗ ಗಿರಾಕಿ ಬಂದ್ರ.
ಬಂದ್ರಪ್ಪ
ಹಾಂ, ಬರ್ರಿ ಅಣ್ಣಾರ.
ಏನೇನಾಯ್ತು?
ಅಣ್ಣಾರ ನೋಡ್ರಿ, ಮಜ್ಜಿಗೆ ಐತ್ರಿ ಅಣ್ಣಾರ, ತಂಪು ಮಜ್ಜಿಗೆ ಐತ್ರಿ ಮತ್ತು ಲಸ್ಸಿ ಐತ್ರಿ ಅಣ್ಣಾರ. ಏನು ಕೊಳ್ಳಿರಿ
ಹಾಂ, ರೇಟ್ ಹೆಂಗ?
ರೇಟ್ ರೀ ಅಣ್ಣಾರ?
ಹಾಂ,
ಮಜ್ಜಿಗೆ ನೋಡ್ರಿ ಒಂದು ಗ್ಲಾಸ್ 10 ರೂಪಾಯಿ ರೀ ಅಣ್ಣಾರ, ಲಸ್ಸಿ ಒಂದು ಗ್ಲಾಸ್ 20 ರೂಪಾಯಿ ರೀ. ತಂಪಿರ್ತೈತ್ರಿ ಅಣ್ಣ, ಕುಡಿದ್ರೆ ಹೊಟ್ಟೆ ಐತಲ್ರಿ ತಂಪಾಕೈತಿ ನೋಡ್ರಿ, ಎಲ್ಲ ಮೈ ಎಲ್ಲ ತಂಪಾಕೈತ್ರಿ. ಏನು ಕೊಳ್ಳಿರಿ ಅಣ್ಣಾರ?
ಹಾಪ್ ಕೊಡು 5 ರೂಪಾಯ್ದ.
5 ರೂಪಾಯ್ದ ಮಜ್ಜಿಗೆ ಕೊಳ್ಳಿರಿ.
ಹಾಂ
ಒಂದು ಕೆಲಸ ಮಾಡ್ರಿ ಅಣ್ಣಾರ, ಹಾಪ್ನ್ಯಾಗ ಹಾಪ್ ತಗೋರಿ, 2 ರೂಪಾಯ್ದು ಕೊಡ್ತೇನ್ರಿ. ಪೋಲಿಯೋ ಬಿಟ್ಟಂಗ 4 ಹನಿ ಬಿಡ್ತೇನ್ರಿ ನಿಮ್ಮ ಬಾಯಾಗ. ಹಾಪ್ ಬರುದಿಲ್ರಿ ಅಣ್ಣಾರ, ಒಂದು ಗ್ಲಾಸ್ 10 ರೂಪಾಯಿ ರೀ.
ಹ್ಞೂ, ಕೊಡಪ್ಪ ಕೊಡು.
ಒಂದು ಗ್ಲಾಸ್ ಕೊಳ್ಳಿರಿ, ಬೇ ಗ್ಲಾಸ್ ಕೊಡಿಲ್.
ಹಾಂ ಕೊಡು, 10 ರೂಪಾಯ್ದು ಕೊಡು.
ತೋರ್ಪ. ಅಲ್ರಿ, ಕೇಳೋದು ಹೆಂಗೆ ನೀವು? ಹಾಂ, ಇರೋದು 10 ರೂಪಾಯಿ ಐತೆ ಅದು ಗ್ಲಾಸಿಗೆ, ಅದ್ರಾಗ 5 ರೂಪಾಯಿ ಕೊಡಂತಿರಲ್ಲ
ಕೇಳಿದ್ರೆ ಏನಾತ್ರಿ ಅಮ್ಮಾರ?
ಹೆಂಗ್ರಿ ತಮ್ಮಾರ ಕೇಳೋದದು? ಅದಕ್ಕೊಂದು ರೀತಿ ನೀತಿ ಅಂತ ಇರ್ತದೆ ಕೇಳಾಕ ಹೇಳಾಕ.
ಕೊಡ್ರಿ ಕೊಡ್ರಿ, ಈಗ ಈಗೇನಾಗಿಲ್ಲ.
ಏನೈತೇನಿ ಇಲ್ಲ ಅದಕ್ಕೆ ಕೇಳೋದ್ಕ ಮಾಡೋದಕ್ಕೆ. ಕೊಡಪ್ಪ.
ತಗೋರಿ ಅಣ್ಣಾರ.
ಏನು ಇದು ಅಳತಿ ಮಾಡ್ಕೊಡವೇನ?
ಹಂಗ ಬರ್ತೈತ್ರಿ ಮತ್ತೆ 10 ರೂಪಾಯಿಗೆ ಅಂದ್ರೆ ಇಟ್ಟ ಬರ್ತೈತಿ. ಎಟ್ಟು ಕೊಡ್ಬೇಕ್ರಿ ನಿಮ್ಗೆ? ಹಂಡೆ ತಗೋತೀರಿ ಏನೋ ಕುಡಿಯಾಕ?
ನೋಡು ಇಲ್ಲಿ ಗ್ಲಾಸ್ ಇಲ್ಲಿ ಮಠ ಐತಿ, ಇಟ್ಟ ಕೊಡತಿ ಅಲ್ಲಿ.
ಅಲ್ರಿ ಏನಾರ ದೊಡ್ಡ ಗ್ಲಾಸ್ ತೊಗೊಂಡ್ರ ದೊಡ್ಡ ದೊಡ್ಡ ಬರ್ತಾವ್ರಿ, ಅಷ್ಟು ಹಾಕಿ ಕೊಡ್ಬೇಕಾ ನಿಮ್ಗೆ? 10 ರೂಪಾಯಿಗೆ ಇಟ್ಟ ಬರ್ತೈತ್ರಿ 10 ರೂಪಾಯಿಗೆ.
ಮತ್ತೇನ್ ಮಾಡ್ಬೇಕಪ್ಪ, ಕುಡಿಬೇಕಾ ಅಲ್ಲಿ ಈಗ? ತಗೊಂದೇವ ಅಂದ್ರ ತೊಂಬ.
ತಗೋರಿಪ್ಪ, ಏನು ಕಿರಿಕಿರಿ ಮಾಡ್ತೀರಿ? ತಗೋರಿ
ಇದೇನು ಇದು?
ಅಟ್ಟ ರೀ ಅಣ್ಣಾರ. ಈಗ ನೀವು ಹಾಕಂದ್ರೆ ಹಾಕಾಕ್ ಬಿಡುದಿಲ್ರಿ, ಅಟ್ಟ ಬರ್ತೈತ್ರಿ ಲಾಸ್ಟ್.
ಏ
ಮತ್ತೆ ಅಂದ್ರೆ ಏನ್ರಿ, ಏನು ಮಾಡಾಕ್ ಬರುಲ್ಲ. ಬಿದ್ದು ಗಿದ್ದಿತ್ತಿದ ನಿನ್ನ ಮುಖಕ್ಕೆ ಮತ್ತವ.
ಅಲ್ಲೋ ಕೋಲ್ಡ ಇಲ್ಲಲ್ಲ ಇದೆ.
ಕೋಲ್ಡ್ ರೀ ಐತಲ್ರಿ ಅಣ್ಣ, ಇನ್ನೂ ಎಷ್ಟು ಕೋಲ್ಡ್ ಬೇಕು ನಿಮಗೆ?
ಹಾ ಮತ್ತೆ ಒಳಗ ಕುಡಿದ್ರ ತಣ್ಣಗ ಅನಸ್ಬೇಕ.
ಅಲ್ರಿ ಅಣ್ಣಾರ, ಬಿಸಿಲು ನೋಡಾಕತ್ತೀರೇನ್ರಿ? ಹಾಂ, ಚಡ್ಡರಿಂಗ್ ಬಿಸಿಲು ಐತ್ರಿ ಇಲ್ಲಿ, ಹಿಂದೂ ಉರಿಯಾಕತ್ತೈತಿ, ಇಲ್ಲಿ ಮ್ಯಾಲ ಉರಿಯಾಕತ್ತೈತ್ರಿ ಇಲ್ಲಿ. ಹಾಂ, ಹೆಂಗ ಅಟ್ಟ ತಂಪಿದ್ದಿದ್ರಿ ಅಣ್ಣಾರ. ಅದ ಐಸ್ ಗಡ್ಡಿ ಒಳಗೆ ಐತ್ರಿ, ಅದ ಕರಗಿ ಕರಗಿ ತಂಪಾಕೈತ್ರಿ ಅಣ್ಣಾರ ಅದ.
ಹ್ಮ್ ಹ್ಮ್ ಮನ್ಯಾಗ ರೆಡಿ ಮಾಡ್ತೀರಿ, ಎಲ್ಲಿ ಮಾಡ್ತೀರಿ ಇದ?
ಹಾಂ ರೀ. ಇಲ್ರಿ ಅಣ್ಣಾರ, ಮನ್ಯಾಗ ರೆಡಿ ಮಾಡೋದಿಲ್ರಿ. ಏನು ಮಾಡ್ತೇವೆ ಹೇಳ್ರಿ, ಎಲ್ಲ ಸಾಮಾನು ಗಿಮಾನು ಏನೇನು ಮಾಡುವ ಅರ್ತಾವಲ್ರಿ, ಮಜ್ಜಿಗೆ ತಂದು ಅಂಗಳದಾಗ ಕುಂತು ಮಾಡ್ತೇವ್ರಿ.
ಏನು ಏನು ಮಾತಾಡಕತ್ತೀನಿ?
ಮತ್ತು ಮನ್ಯಾಗ ಮಾಡ್ತೇವ್ರಿ ಅಣ್ಣಾರ, ಗೊತ್ತಾಗವಲ್ತ್ರಿ ಮನ್ಯಾಗ ಮಾಡಿದ ಟೇಸ್ಟ್ ನಿಮಗೆ. ಏನು ಕಿರಿಕಿರಿ ರೀಪ್ಪ.
ಏಪ್ಪ ರೊಕ್ಕ ರೊಕ್ಕ ಇಸ್ಕರಲ್ಲ.
ಏ ಬಿಟ್ಟೆ ನೋಡ್ರಿ ನಾನು, ರೊಕ್ಕ ಕೊಡ್ರಿ ಅಣ್ಣಾರ, ಹಂಗ ಹೊಂಟಿರಲ್ ನೀವು.
ಏಪ ಮರ್ತೇವಪ್ಪ, ತಗೋ.
ಇದೇನ ಯಪ್ಪ ಕುಡ್ದ ಕಾಸು ಹಂಗ ಹೊಂಟಿಯಲ್ಲ?
ಇಲ್ಲಿ ಬೇ.
ಏ ಮಾಡೆ ನಿಂಗೆ ಗೊತ್ತಾಗದಿಲ್ಲ ರೊಕ್ಕ ಇಸ್ಕೊಳಕ? ಹಾ ಮಾಡೋ ಹಾರದ ಮ್ಯಾಗ ಒಟ್ಟು ನಿಗಾ ಇರ್ಲಟ. ಪುಗ್ಸೆಟ್ಟ ಬಂದು ಕುಡ್ದು ಹೊಂಟ್ ಬಿಡ್ತಾರ, ಸುಮ್ಮನೆ ನಿಂತು ಬಿಡು. ಸಂಜೆ ಮಟ್ಟ ಗಲ್ಲೇ ಇಲ್ಲ ಗಲ್ಲೇ ಇಲ್ಲ ಅಂತ ಹೇಳಿ ನಾನು ಮುಂದೆ ಹೇಳ್ಕೊಂತ. ಹಾ ಇದನ್ನ ಮಾಡವ್ ನೀ ಬರೇ ಮುಂಜಾನೆ ಸಂಜೆ ಮಟ್ಟ ಲಕ್ಷ ಇರ್ಲ ಒಟ್ಟು ಮಾಡೋ ಬಾಳೆನ್ ಮ್ಯಾಗ. ಆ ಬಂದರ್ಗೆ ಈ ನಮ್ಮನೆ ಹಂಗ ಪುಗ್ಸೆಟ್ಟಿಗೆ ಕೊಟ್ಟು ಕೊಟ್ಟು ಕಳಿಸ್ಬಿಡ್ದ ಅವ್ರಿಗೆ ರೊಕ್ಕ ಇಸ್ಕೊಳ್ಳಾರ್ದಂಗ.
ಇಲ್ಲ ಬೇ, ಅದ ಮಾತು ಮಾತ್ನ್ಯಾಗ ನೆನಪು ಹಾರ್ಬಿಟ್ಟೆ ನಾನು. ಅವ ಹಂಗ ಹೊಂಟಾನ ನೋಡಿ ಕುಡ್ದ, ಅವ ಹೆಂಗಿರ್ಬೋದ?
ಅದಕ್ಕ ನನ್ಗೆ ಗೊತ್ತಿತ್ತು ನೀ ಇದನ್ನ ಮನೆ ಮಾಡ್ತಿ, ಅದಕ್ಕೆ ಗಲ್ಲೇ ಇಲ್ಲ ಗಲ್ಲೇ ಇಲ್ಲ ಅಂತ ಹೇಳ್ತೀನಿ. ನನ್ನ ಮುಂದೆ ಬಂದ್ ಸತ್ಯ ಒಮ್ಮೆ ಮನೆಗೆ ಬಂದು ಗಲ್ಲೇನ ಆಗಿಲ್ಲ ಗಲ್ಲೇನ ಆಗಿಲ್ಲ ಅಂತೆಲ್ಲ ಇದಕ್ಕ ಅದಕ್ಕ ನೋಡ್ಬೇಕಂತ ನಾನು.
ಇಲ್ಲ ಬೇ, ಈಗ ಹಂಗ ಆಗೇತದ, ಈಗ ಹಂಗ ಆತದ.
ಹಾ
ದಿನ ಹಿಂಗ ಮಾಡ್ತೇನಂತ ಮಾಡಿ ನೀ.
ಮತ್ತ ಅದಕ್ಕ ಬಂದೀನಿ ನಾನು, ಹಿಂಗ ಮಾಡ್ತಿ ಅಂತ ಅದಕ್ಕ ಬಂದೇನ ಆಯ್ತು ಮುಂಜಾನೆ ಹೊತ್ತಿಗೆನ.
ಈಗ ಇಸ್ಕೊಂಡಿವಿ ಇಲ್ಲಿ, ಈಗ ಇಸ್ಕೊಂಡಿಲ್ ಮುಗೀತಿ, ಈಗ ಮುಗಿಸ್ಬಿಡಿ. ಎದಕ್ಕಾರ ಬಂದೀವಿ ನೀ ಹಿಂಗೆ ಕಿರಿಕಿರಿ ಮಾಡಾಕ ಬಂದಿ ನೀ?
ಏನ್ಲ ಬಾಳ ಹಿಂಗ್ ಮಾತಾಡಿದ್ರ? ಹಾ ಇದ್ರಂತ ಮಾಡ್ತೀನಿ ನೋಡಿ ನೀನು.
ನಾ ಏನು ಮಾತಾಡುದಿಲ್ಲ.
ಒಟ್ ನಿಂದ ನಡ್ಸಾವ ನೀನ ಕಲ್ಕೋಟ್ ಬುದ್ಧಿನ. ಬರೇ ಲುಕ್ಸಾನಿ ಬಾಳೆನ ಐತಲ್ ನಿನ್ನಿಂದ. ಹೇಳಿದ್ರೆ ಹಿಂಗ್ ಮಾತಾಡ್ತೀನಿ ನೋಡಿ ನೀನು.
ಮಾತು ಮಾತ್ನ್ಯಾಗ ನೆನಪಾರಿದೆ ಅನ್ನಕತ್ತೇನಿಲ್ಲ, ಅದ ಎಷ್ಟು ಸಲ ಹೇಳ್ತಿ? ಹಾ, ಮುಗಿಸಿ ಇಸ್ಕೊಂಡು ಮುಗಿಸಿ ಬಿಡ್ಬೇಕು ಅಲ್ಲಿಗೆ. ಮತ್ತೆ ಅದನ್ನ ಸಂಜೆ ಮಠ ಅದನ್ನ ಜಗ್ಗಾಕೆ ನೀಗ.
ಒಂದು ಗ್ಲಾಸ್ ಮಜ್ಜಿಗೆ ಕೊಡ.
ಮಜ್ಜಿಗೆ ರೀ ಅಣ್ಣಾರ?
ಹಾ
ಬೇ ಗ್ಲಾಸ್ ಕುಡಿಲೆ. ತೋರಿ ಅಣ್ಣಾರ ಮಜ್ಜಿಗೆ. ತಂಪೈತ್ ನೋಡ್ರಿ, ಕುಡಿದ್ರ ಹೊಟ್ಯಾಗೆಲ್ಲ ತಂಪಾಕೈತ್ ನೋಡ್ರಿ. ಹಂಗ ಬಿಸಿಲಿಗೆ ಮೊದ್ಲ ಚಡ್ಡಿ ಹರಿಯಾಕತೈತಿ ಇಲ್ಲಿ. ಹೆಂಗೈತ್ರಿ?
ಏನು ಇದು ಹೆಂಗೈತಿ ಇದು? ಒಂಥರ ಐತಲ್ಲ, ಸ್ವಲ್ಪ ಚಲೋ ಬಾ, ಟೇಸ್ಟ್ ಇಲ್ಲ.
ಟೇಸ್ಟ್ ಇಲ್ಲ?
ಹಾ
ಏ ಹೆಂಗ ಮಾತಾಡಕತ್ತೀರಿ ಅಣ್ಣಾರ ನೀವು? ಮನ್ಯಾಗ ಮಾಡಿದ್ರಿ ಅದ.
ಅದಕ್ಕೆ ಕೆಟ್ಟಿರ್ಬೇಕು ನೋಡದ.
ಹೇ ಕೆಟ್ಟಿಲ್ರಿ.
ನೋಡಿ ನೀನ ಕುಡ್ದು ನೋಡ ನೋಡ, ಚಲೋ ಇಲ್ಲ ಅಲ್ಲ?
ಏನಾಗೈತ್ರಿ? ನಂಬರ್ 1 ಟೇಸ್ಟ್ ಐತಿ, ಪುದೀನ ಟೇಸ್ಟ್ ಬರಾಕತೈತಿ ಇದ್ರಾಗ, ಟೇಸ್ಟ್ ಇಲ್ಲ ಅಂತ. ಗುಟ್ಕಾ ಗಿಟ್ಕಾ ತಿಂದಿರಿ ನಾ ಮಾಡ್ರಿ?
ಇಲ್ಲ,
ತಿಂದಿರಲ್ರಿ, ಗುಟ್ಕಾ ತಿಂದಿರಿ, ಅದಕ್ಕೆ ಟೇಸ್ಟ್ ಆತವಲ್ತ ನಿಮ್ಗದ.
ಅದು ಹೋಗ್ಲಿ ಬಿಡ, ಲಸ್ಸಿ ಹಾಕ್ ಸ್ವಲ್ಪ, ಒಂದು ಗ್ಲಾಸ್ ಹಾಕ್.
ಲಸ್ಸಿ ರೀ ಒಂದು ಗ್ಲಾಸ್ ರೀ.
ಹಾ ಈ ಥರ ಚಲೋ ಇರ್ತೈತಿ ಈಗ ನೋಡೋಣ.
ಟೇಸ್ಟ್ ಐತ್ರಿ ಅದ. ನೀವು ಗುಟ್ಕಾ ತಿಂದಿರಲ್ಲ, ನಿಮಗೆ ಟೇಸ್ಟ್ ಅನ್ಸತ್ತಿಲ್ಲ ಅದ. ತೋರಿ.
ಹೆಂಗೈತೆ ಟೇಸ್ಟ್?
ಏನಾತ್ರಿ
ಸ್ವಲ್ಪ ಸರಿ ಇಲ್ಲ ನೋಡಿಲ್ಲ.
ಅಣ್ಣಾರ? ನೀವು ಗುಟ್ಕಾ ತಿಂದಿರಲ್ಲ, ನೀವು ಹಂಗೆ ಅನ್ಸಾಕತೈತ ಅದ. ಟೇಸ್ಟ್ ಐತ್ರಿ, ಸ್ವೀಟ್ ಐತಿ. ಏನ್ ಟೇಸ್ಟ್ ಇಲ್ರಿ?
ನೋಡು ನೋಡ, ಸರಿ ಇಲ್ಲ ಅಲ್ಲ? ನೀನ ಸರಿ ಇಲ್ಲ ಅಲ್ಲ?
ಏನ್ ಸರಿ ಇಲ್ರಿ, ಮನ್ಯಾಗ ಮಾಡಿದ್ದೈತ್ರಿ ಅದ, ಟೇಸ್ಟ್ ಐತಿ, ನಿಮಗೆ ಟೇಸ್ಟ್ ಹತ್ತಾತಿಲ್ರಿ ಅದ.
ಯಾಕ ನಂಗೆ ಸರಿ ಬರಾತಿಲ್ಲಪ್ಪ. ಒಂದು ಕೆಲಸ ಮಾಡ, ಈ ಲಸ್ಸಿ ಒಳಗೆ ಸ್ವಲ್ಪ ಮಜ್ಜಿಗೆ ಹಾಕಿ ಹೇಳ್ತೇನ.
ಇದ್ರ ಒಳಗೆ ಮಜ್ಜಿಗೆ ಹಾಕ್ಲಿ ರೀ?
ಹ್ಞೂ ಹಾಕು.
ಟೇಸ್ಟ್ ಎಲ್ಲ ಹದಗೆಟ್ಟ 12 ಆಕೈತಿ. ಬ್ಯಾಡ ಹೇಳಿದ್ ಕೇಳ್ರಿ, ಕುಡೀರಿ.
ಅಲ್ಲೂ ರೊಕ್ಕ ಕೊಡೋ ನಾಯಿ ನೀನೆ, ಮತ್ತೆ ಕುಡಿಯೋ ನಾಯಿ ನೀನೆ. ಹಾಕ್ ಪಟ್ನೆ ಬಂದ್ಬಿಟ್ಟ ಹಾಕ.
ಸಾಕ್ರಿ.
ಇನ್ನೊಂದು ಸ್ವಲ್ಪ ಹಾಕು. ಚಮಚ ತಂಬ ಇಲ್ಲಿ, ತಂಬ ಇಲ್ಲಿ ಹೇಳ್ತೇನೆ ತಗೋ ಹಿಡಿಲಿ.
ಏನ್ ಚಮ್ ಚಮ್ ಚಮ್
ವಾರೇ ವಾ, ಮಸ್ತಾಗಿತ್ತು. ಏನು ಮಾಡಿಯೋ?
ಮಸ್ತ್ ಆತ್ರಿ.
ಏಕ್ ನಂಬರ್. ಕುಡಿದೆ ನೀನು?
ಏ ಬ್ಯಾಡ್ರಿ ಬ್ಯಾಡ್ರಿ, ಇರ್ಲಿ, ನೀವ ಕುಡೀರಿ.
ಕುಡಿದೇನ?
ರೊಕ್ಕ ಅಷ್ಟು ಕೊಡ್ರಿ ಸಾಕು ನಮಗೆ.
ಜೀವನದಾಗ ಕುಡ್ದಿಲ್ಲ ಲಸ್ಸಿ ಮಜ್ಜಿಗೆ, ಮಸ್ತ್ ಐತಿ. ಅಂದಂಗಿದ್ರ ಹೆಸರೇನ?
ಎರಡು ಕುಡಿಸಿರಿ.
ಹಾ
ಲಜ್ಮಸ್ರಿ ಅಂತಾರ್ರಿ ಇದಕ್ಕೆ, ಲಸಮಜ್ಗಿ.
ಅನ್ನ ಮತ್ತೈತಿ.
ಹಾಂ ರೀ, ಹಾಂ ಬರ್ರಿ ಬರ್ರಿ.
ನಾಳೆ ಮತ್ತೆ ಕುಡಿಯಾಕ ಬರ್ತೇನ. ಹಾ ತಗೋ. ಎಷ್ಟಾತ್ ರೊಕ್ಕ?
ಹಾಂ ರೀ, ಲಸ್ಸಿ ಒಂದು ಮಜ್ಜಿಗೆ ಲಸ್ಸಿ ಎಷ್ಟು?
ಎಷ್ಟಾತ?
30, ಮತ್ತು ಮ್ಯಾಲ ಸ್ವಲ್ಪ ಹಾಕಿದ್ದೆ.
ಹಾ ಮ್ಯಾಗ ಎಷ್ಟ?
40 ರೂಪಾಯಿ ಕೊಡ್ರಿ. 40.
40.
ಹಾಂ ರೀ.
ಇದು ತಗೋ, 50 ರೂಪಾಯಿ ತಗೋ.
50 ರೀ.
ಹಾ ಮಸ್ತ್ ಮಾಡಿ, ನಾಳೆ ಬರ್ತೇನೆ ನಾನು. ಬರ್ಲಿ, ಹಿಂಗ ಮಾಡ್ಕೊಡ್ತಾರ ನಾ ಬಂದಾಗ.
ಹಾಂ ಬರ್ರಿ ಬರ್ರಿ.
ಹಾ ಬಾಯ್ ಬಾಯ್.
ಹಾಂ ಹಾಂ ರೀ. ಹಾಂ ಹಾಂ ಆಯ್ತು.
बशा मजगी भी है।
मजगी पीता नको चल बे, पैसे नहीं।
हाँ चल पिला। ये चोर है, पिला चले बे, 10 रुपए का रहता नहीं वो।
हाँ बा, तू तो क्या याद करेंगा।
आ बे जल्दी जल्दी आ।
पैसा मेरे पास तो पैसे नहीं देख, खाली 20 रुपए।
ಬರ್ರಿ ಅಣ್ಣಾರ. ವಾಟ್ಗೆ ತಾಯಿಲ್
20 रुपए में कितना आता बता पीने का देख।
20 रुपए में चाहता वो, तुझे एक 10 मुझे एक 10।
वहाँ ले
दे बा मजगी दे, मजगी में दोनों है क्या तेरे पास?
ಏನು ಕೊಳ್ಳಿರಿ ಅಣ್ಣಾರ? ಲಸ್ಸಿ ಮಜ್ಜಿಗೆ ಎರಡು ಅದಾವ್ರಿ, ಲಸ್ಸಿ ತೊಗೊಂಬಿಡ್ರಿ.
मिट्टी है कि नहीं भी लस्सी?
ಏ ಮಸ್ತ್ ಸ್ವೀಟ್ ಐತ್ರಿ ಅಣ್ಣಾರ.
हाँ तू कौन सी पीता बे?
मिट्टी कौन सी रहती इसमें?
उन्हें बोल रहा सो क्या इंग्लिश में बोल रहा है क्या बे?
ಈ ಸ್ವೀಟ್ ಐತಿ ನೋಡ್ರಿ ಅಣ್ಣಾರ. ಇದು ಇದು ಕೊಳ್ಳಿರಿ.
हाँ आधा कोड़ रहे ना।
ಎಷ್ಟು ರೀ? ಎರಡು ರೀ?
हाँ
ಏನು ಬಾಡಿಗೆ ಹೊಡ್ಯಾಕ ಹೋಗಿದ್ರೇನ್ರಿ?
नहीं भैया बुला ले का फालतू फिर रूंगर को खींच ले का मुझे।
ಹಾಂ ರೀ.
मैं नक्को बे नक्को बोले तो भी खींच ले का चिना लगा।
ये गालियाँ गिले दे नको बे, लोगन साहब बे कैसा बे, इज्जत देत बात कर बे, तुझे इज्जत देता हूँ नहीं मैं,
ತಾಬೇ ವಾಟ್ಗೆ ತಾಬೇ ಅವ್ವ.
चुप पी बे बा,
सीधा बात कर। हाँ
ತೋರಿ ಅಣ್ಣ.
एक नंबर बनाया देख रहे भैया, मस्त है।
ಹಾಂ, ಏ thanks ರೀ ಅಣ್ಣಾರ. ಹಾಂ ರೀ.
पी को याद कर तुम तुझे।
ಹಾಂ ಹಾಂ.
मस्त है तो ये, अच्छी हुई तेरे पे लस्सी है, अबे के ले तो
ए बोलो जी भैया, तुम्हें ऐसा हाथ डाले कैसा बोलो? बोले तो मैं भी देता हूँ तुम्हारा.
उसी भी बात आता है बे, उसी समझता।
ಸಮಸ್ತ ಜಿ ಎಲ್ಲ ತಿಳಿತೈತಿರಿ ನಂಗೂ. ನಮ್ಮ ದೋಸ್ತ ರಜಾಗ ಅದಾನ, ರಜಾ ಕೂಡ ಇರ್ತೇನೆ ನಾ 24 ತಾಸು. ನೀವು ಹೇಳ್ಬೇಕ್ರಿ ಹಿಂಗೆ ಕೈ ಹಾಕಿದ್ರಿ.
अबे दो जी बा गालियाँ गिला निंगा वर्षी तू
तू चुप बड़े बे, दाले नहीं जा रहा तो
ಹಾಂ ತಗೋರಿ.
नवे बे लुचरा करे सर कर रहा तू बे वाह।
चुप बड़े बे, उसके साथ मिल को तू भी हौच कर रहा तो
नहीं वो जान छोड़, पैसे नहीं पैसे नहीं कर बोल रहा था। 20 रुपये वत्ताच रख लिया कर बोल रहा था। ये कहाँ से है भी?
चोर जो मैं रख ले समय
उसके बारे में बोलते देख बे, तुझे चोर मुज्जा कर को।
चुप पी बे, पी रहा पी ये।
चल बे।
भाई एक चोर को दो पिया मैं, इसके अंदर क्या भी नहीं मिला बे मुझे। उसे बोलना क्या कर बोला, काजू मुनक के भाना मौजा भाना उसमें कर बोल को
नहीं बे, 10 रुपए में तुझे ड्राई फ्रूट मौजा मुनक्के भी वो क्या क्या की मौसम भी है, टमाटे कोतंबरी फ्रूट ग्रिट सब भी भाग देता तुझे। 60 रुपए का है ये, क्या बोलते इसे, फालूदा बना के देख छोड़ता नहीं तुझे।
फालूदा। नहीं बे, गिराक बढ़ाने का ट्रिक्स बोल रहा हूँ मैं इसे।
चुप पी बे, 10 रुपए की मिट्टी दही दे रहा नहीं। चुप पी, पैसे देख जाएंगे उसे।
पी पी ಮಸ್ತ್ ಅದ ಬಸ್ಸ.
ಕತ್ತಾವ ಭಯ ಹಮಾರ.
60 ರೂಪಾಯಿ ಆತ್ ನೋಡ್ರಿ ಅಣ್ಣ ನಿಮ್ದು.
60 ರೂಪಾಯಿ.
ಹಾಂ ರೀ, ಇದು ಮಜ್ಜಿಗೆ 10 ರೂಪಾಯಿ ಗ್ಲಾಸ್ ರೀ ಅಣ್ಣ, ಇದು ಲಸ್ಸಿ 20 ರೂಪಾಯಿ ಗ್ಲಾಸ್ ರೀ.
ನಿಕಾಲ್ ಬಾ ಚೋರ್ ಜೊಮ್ಮಿಸಿ ತೇರೆ.
ಅಣ್ಣಾರ, ಅದ್ರಾಗ ಗೋಡಂಬಿ ದ್ರಾಕ್ಷಿ ಬಾಳೆಹಣ್ಣು ಹಾಕ್ರಿ, ಮಸ್ತ್ ಗಿರಾಕಿ ಹೆಚ್ಚಿಗೆ ಹಾಕ್ತಾರ್ರಿ ಮತ್ತ.
ಹಾಂ ಹೌದ್ರಿ?
ಹ್ಞೂ ರೀ,
ಅಲ್ರಿ 20 ರೂಪಾಯಿದಾಗ ಶಿರ್ಕುರುಮಾನ ಮಾಡಿ ಕೊಟ್ಟು ಬಿಡ್ತೇವಲ್ರಿ ನಿಮ್ಗೆ.
ಶಿರ್ಕುಂಬ ಅಲ್ಲ ಅಣ್ಣ, ಬಿರಿಯಾನಿನ ಬನಾಕ್ ದೇಕ್ ಚೋಡಿಸಿ ಖಾತಾ ಪೇಡ ಬರ್ಕು.
ಹೆಂಗ್ರಿ 20 ರೂಪಾಯಿದಾಗ ಬರೀ ಹೊಟ್ಟಿಗೆ ತಂಪಾಗಲಿ ಅಂತೇಳಿ ಕೊಡಾತೀವ್ರಿ ನಾವು ಮಜ್ಜಿಗೆ ಮತ್ತು ಲಸ್ಸಿ.
ಇರ್ಲಿ ತಗೋರಿ, ಒಂದ್ಸಲ ಟ್ರೈ ಮಾಡಿ ನೋಡ್ರಿ.
ಹೇ ಮಾಡೋಣ ಮಾಡೋಣ್ರಿ ಮಾಡೋಣ.
ಚಲ್ ಬೇ ರಿಪೋರ್ಟ್ ಮಾರ್ನಾ ತೂ ಚಲ್.
ಚಲ ಬಾ.
10-20 ರೂಪಾಯಿಗೆ ಏನೇನು ಕೇಳ್ತಾರ ಮಂದಿ.
ಏ ರೊಕ್ಕ ತಾಲ ಇಲ್ಲಿ ಕಿಸೆದಾನು, ಈ ಕಿಸೆದಾಗ ಇಟ್ಕೊಳಕ್ ಕುಂತ ನಾ ಹಂಗ ಏಸಿದ್ರು ಬುರು ಬುಸ್ಯಾವು ನೀನಂತೇಳಿ. ತಂಬ ಇಲ್ಲಿ ನನ್ನ ಕಡೆ ಅವ್ನ ರೊಕ್ಕನ
ಕೊಡಾತೇನ್ ತಗೋ, ಬಳಗ ಮಾಡಾತಿಲ್ಲ ನಾನೇನ.
ತಂಬ.
ಲೇ ಮಗ, ನನಗೆ ನೀರಡಿಸಿ ಆಗೈತಪ್ಪ.
ತಡೀಲಿ ನೋಡುನ. ಅಣ್ಣ ನೀರೈತೆ ಸ್ವಲ್ಪ?
ನೀರೈತಣ್ಣ?
ನೀರು
ಹಾಂ ಅಣ್ಣ, ನೀರಾಡ್ಕಾಗೈತೆ, ನೀರು ಕೊಡೋಣ ಸ್ವಲ್ಪ.
ನೀರಿಲ್ಲ ಒಪ್ಪಿ, ಮಜ್ಜಿಗೆ ಕುಡೀರಿ ತಂಪಕ್ಕೈತ್ ಹೊಟ್ಯಾಗ, ನೀರಡ್ಗಿನೂ ಹೋಗೇ ಬಿಡ್ತೈತ್ ನೋಡ ಹಂಗ.
ಕೊಡೋಣ.
ಕೊಡೋಣ.
ಕೊಡ್ಲಿ
ಹಾಂ ಕೊಡೋಣ.
ವಾಟ್ಗೆ ತಾಬೆ ಇಲ್ಲಿ ಹಾರ್ತು ಇದ್ರ ಅವನ ಗಾಳಿ ಭಾಳ ಐತ್ ನೋಡಿ ಬೇ ಇಲ್ಲಿ.
ಹೌದಪ್ಪ.
ತಗೋರ.
ಹಾಂ ಅಣ್ಣ. ತಣ್ಣಗೆ ಆತೋಣ ಹೊಟ್ಟಿ.
ಕೂಲ್ ಕೂಲ್ ಆತು ನೋಡ. Thanks ಅಣ್ಣ, ಬರ್ತೇವೆ ತಗೋಣ.
ಬರ್ತೇವಣ್ಣ.
ಓಯ್ ತಮ್ಮ, ರೊಕ್ಕ ಯಾರು ಕೊಡ್ತಾರ? ಹಂಗ ಹೊಂಟ್ರಿ ಅಲ್ಲ?
ಯಾರಕ್ಕ ಅಣ್ಣ?
ಎದ್ರು ಅಣ್ಣ.
ಎದ್ರು ರೊಕ್ಕ ಮಜ್ಜಿಗೆ ಕುಡ್ದಿದ್ ರೊಕ್ಕ ಹೇಳತ್ತೇನ ನಿಮಗೆ, ಹಂಗ ಹೊಂಟ್ರಿ ಅಲ್ಲ, ಬರ್ತೀನಣ್ಣ ಬರ್ತೀನಣ್ಣ ಅಂತೇಳಿ.
ಹೌದಣ್ಣ.
ಅಲ್ಲ ಅಣ್ಣ, ನಾವು ನಿನಗೆ ನೀರು ಕೇಳೇವಿ, ನೀನೇ ಮಜ್ಜಿಗೆ ಕೊಟ್ಟಿ, ನಿಂದದ ತಪ್ಪ.
ಹಾಂ, ನೀನ ಮಜ್.
ತಮ್ಮ, ನೀವು ನೀರು ಕೇಳಿದ್ರಿ, ನೀರಿಲ್ಲ ಮಜ್ಜಿಗೆ ಕುಡೀರಿಪ್ಪ, ನೀರಡಿಕೆ ಹೋಗ್ಯತ ಅಂತೇಳಿ ಮಜ್ಜಿಗೆ ಕೊಟ್ಟೆನ ನಿಮಗೆ.
ಹಾಂ ಅಣ್ಣ, ಮತ್ತೆ ಕುಡ್ದಿ ಹೊಂಟೇವಣ್ಣ, ಮತ್ತೆ ಎಲ್ಲಿ ರೊಕ್ಕ?
ಹಾ, ರೊಕ್ಕ ಯಾರು ಕೊಡ್ತಾರೆ?
ಎದುರು.
ಫ್ರೀ ಕೊಡಾಕತ್ತೆ ಅಂತ ಮಾಡಿ ನಲ್ಲಿ, ಫ್ರೀ ಫ್ರೀ ಹಚ್ಚ ನಲ್ಲಿ ಮಜ್ಜಿಗೆ.
ನಾವು ನೀರು ಕೇಳಿದ್ದೀವಲ್ಲ ಅಣ್ಣ, ನಿನಗೆ ನೀರ ಕೊಡ್ಬೇಕು ನೀ.
ಹಾಂ,
ತಮ್ಮ, ನೀರ್ ಇರಲಿಲ್ಲ ಮಜ್ಜಿಗೆ ಕುಡೀರಿಪ್ಪ ಅಂದೆ ನಾ ನಿಮಗೆ, ಫ್ರೀನ್ಯಾಗ ಕೊಡ್ತೇನೆ ಅಂದಿಲ್ಲ.
ರೊಕ್ಕ ಗಿಕ್ಕ ಇಲ್ಲಣ್ಣ ನಮ್ಮ ಕಡೆ.
ಗೋಣಿ ಚಿಕ್ಕಿ ಖಲಾಸ ಮಾಡ್ತೇನೆ ಮತ್ತೆ ನಿಮ್ಗೆ ಇಬ್ರಿಗೂ ಪಡ ಪಡ್ ಕೊಡ್ತೇನೆ, ರೊಕ್ಕ ಕೊಡ್ಲಿ ಬಾಡ್ಯಾನ ಮಕ್ಕಳೇ.
ಕೊಟ್ಟು ಬಿಡ್ಲೆಪ್ಪ, ಹೊಡೆದು ಗಿಡ್ದ ನಾವು ಮತ್ತೆ.
ಹಾ ಹಂಗ ಯಾರ ಅಲ್ಲಿ ಅಂಗಡಿ ಹಚ್ಚಿ ಮಜ್ಜಿಗೆ ಕೊಡ್ತಾರೇನು ಫ್ರೀ?
ಏನು ಅಣ್ಣ ತಗೋಣ.
ಏನು?
ಏ ಸುಮ್ಕು ಗೋಪಣ್ಣ.
ಏ ಹೋಗು, ತಗೋಬೇ ರೊಕ್ಕ.
ತಂಬಾಪ.
ಮಜ್ಗಿ ಕುಡಿರಿ ಮಜ್ಗಿ ಶಾವ್ಗ್ಯಾಗ ಮಜ್ಗಿ, ಮಜ್ಗಿ ಕುಡಿರಿ ಮಜ್ಗಿ ಶಾವ್ಗ್ಯಾಗ ಮಜ್ಗಿ. 10 ರೂಪಾಯಿ ಗ್ಲಾಸ ಮಜ್ಗಿ ಫಸ್ಟ್ ಕ್ಲಾಸ. ಲಸ್ಸಿ ಐತಿ ಲಸ್ಸಿ ಕೋಲ್ಡ ಕೋಲ್ಡ ಲಸ್ಸಿ, ಕುಡ್ದ ನೋಡು ಜಾಣ ಬಿಡತಿ ಇಲ್ಲ ಪ್ರಾಣ. ಸಿಕ್ಸ್ ಮ್ಯಾಲೆ ಸಿಕ್ಸ್ ಹೊಡೆಯೋದು ನೀ ಫಿಕ್ಸ್. ಲಸ್ಸಿ ಐತಿ ಲಸ್ಸಿ ಕೋಲ್ಡ ಕೋಲ್ಡ ಲಸ್ಸಿ, ಮಜ್ಗಿ ಕುಡಿರಿ ಮಜ್ಗಿ ಶಾವ್ಗ್ಯಾಗ ಮಜ್ಗಿ.